ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದ 20ನೆಯ ಅಧ್ಯಾಯದಲ್ಲಿ ಹಿಂದಿನ ಅಧ್ಯಾಯದ ಹಿರಣ್ಯಕಶಿಪು ವೃತ್ತಾಂತದ ಮುಂದುವರೆದ ಭಾಗವಾದ ನರಸಿಂಹಾವತಾರದಲ್ಲಿ ಹಿರಣ್ಯಕಶಿಪುವು ಹೇಗೆ ಭಾಗವತೋತ್ತಮನಾದ ತನ್ನ ಪುತ್ರನೂ ಆದ ಪ್ರಹ್ಲಾದನನ್ನು ದ್ವೇಷಿಸಿ ಆ ಕಾರಣದಿಂದಾಗಿಯೇ ಭಗವಂತನ ನರಸಿಂಹಾವತಾರದಿಂದ ಸಂಹೃತನಾಗುತ್ತಾನೆ ಎಂಬುದನ್ನು ನೋಡೋಣ. ಹಿರಣ್ಯಕಶಿಪುವು ತನ್ನ ಮಕ್ಕಳನ್ನು ಇತರ ರಾಜಪುತ್ರರನ್ನು ವಿದ್ಯಾವಂತರನ್ನಾಗಿ ಮಾಡಿರಿ ಎಂದು ದೈತ್ಯ ಗುರುಗಳಾದ ಶುಕ್ರಾಚಾರ್ಯರ ಮಕ್ಕಳು ಪಿಂಡ ಕರ್ಮರೆಂಬ ಆಚಾರ್ಯರಿಗೆ ಒಪ್ಪಿಸಿದನು. ಅವರು ಅವರೆಲ್ಲರಿಗೂ ರಾಕ್ಷಸರಿಗೆ ಉಚಿತಗಳಾದ ವಿದ್ಯೆಗಳನ್ನು ಕಲಿಸಿದರು. ಪ್ರಹ್ಲಾದನು ಹೇಳಿಕೊಟ್ಟು ಕಲಿಸಿದುದರಲ್ಲಿ ತಾನು ಬೇರೆ ಇತರರು ಬೇರೆ ಎಂಬ ದುರಾಭಿಮಾನವನ್ನು ಹೆಚ್ಚಿಸುವ ವಿದ್ಯೆಯನ್ನು ಬಿಟ್ಟು ಮಿಕ್ಕೆಲ್ಲವನ್ನೂ ಕಲಿತನು. ಒಂದು ದಿನ ದೈತ್ಯೇಂದ್ರನು ಪ್ರಹ್ಲಾದನನ್ನು ಅಕ್ಕರೆಯಿಂದ ಕರೆದು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಮುದ್ದು ಮಾಡುತ್ತಾ, ಮಗು, ನೀನು ಕಲಿತಿರುವುದರಲ್ಲಿ ಶ್ರೇಷ್ಠವಾದುದು ಯಾವುದು ಹೇಳು ಎಂದನು. ಆಗ ಪ್ರಹ್ಲಾದನು, ತಂದೆಯೇ, ಶ್ರೀಹರಿಯನ್ನು ಆಶ್ರಯಿಸಿ ಏಕಾಂತದಲ್ಲಿ ಇರುವುದಕ್ಕಿಂತ ಇನ್ನು ಯಾವುದು ಶ್ರೇಷ್ಠವಲ್ಲ ಎಂದನು. ಹಿರಣ್ಯಕಶಿಪುವು ಮಗನ ಮಾತನ್ನು ಕೇಳಿ ಅವನ ಮೇಲೆ ಕೋಪ ಮಾಡಿಕೊಳ್ಳದೆ ನಕ್ಕು ಉಪಾಧ್ಯಾಯರನ್ನು ಕರೆದು, ನಿಮ್ಮ ಗುರುಕುಲದಲ್ಲಿ ಯಾರೋ ಸೇರಿಕೊಂಡು ಈ ಮಗುವಿಗೆ ನನ್ನ ಹಗೆಯಾದ ವಿಷ್ಣುವಿನ ಮೇಲೆ ಭಕ್ತಿಯುಂಟಾಗುವಂತೆ ಮಾಡಿದ್ದಾರೆ, ಅದನ್ನು ಬದಲಾಯಿಸಿ ಎಂದು ಹೇಳಿ ಕಳುಹಿಸಿದರು. ಆಚಾರ್ಯ ಪುತ್ರರಿಬ್ಬರು ಪ್ರಹ್ಲಾದನ ಭಕ್ತಿಯನ್ನು ತಪ್ಪಿಸಬೇಕು ಎಂದು ಬಹಳ ಪ್ರಯತ್ನಪಟ್ಟರು. ಬಲ್ಲೆಯ, ನಿನ್ನ ವಿಷ್ಣುವು ರಾಕ್ಷಸರೆಂಬ ವೃಕ್ಷಗಳನ್ನು ಕಡಿಯುವ ಕೊಡಲಿಯು, ಅವನು ನಿನ್ನ ಚಿಕ್ಕಪ್ಪನನ್ನು ಕೊಂದನು ಎಂದು ಬೇಕಾದ ಹಾಗೆ ಹೇಳಿ ಧರ್ಮ, ಅರ್ಥ, ಕಾಮ ಶಾಸ್ತ್ರಗಳನ್ನು ಬೋಧಿಸಿದರು. ಆದರೆ ಆತನು ಮೋಕ್ಷಶಾಸ್ತ್ರವನ್ನು ಬಿಡಲಿಲ್ಲ. ಆಚಾರ್ಯ ಪುತ್ರನು ವಿನಯದಿಂದ ನಡೆದುಕೊಳ್ಳುವ ರಾಜಪುತ್ರನನ್ನು ನೋಡಿ ತಮ್ಮ ಕಾರ್ಯವು ಫಲಿಸಿತು ಎಂದು ಸಂತೋಷಪಟ್ಟುಕೊಂಡರು. ಈ ಸಲ ದೈತ್ಯನಾಥನ ಬಳಿಗೆ ಹೋಗುವುದಕ್ಕಿಂತ ಮುಂಚೆ ಆಚಾರ್ಯ ಪುತ್ರರು ಪ್ರಹ್ಲಾದನನ್ನು ತಾಯಿಯ ಬಳಿಗೆ ಕಳುಹಿಸಿದರು. ಆಕೆಯು ಮಂಗಳ ಸ್ನಾನವನ್ನು ಮುಗಿಸಿ ಅಲಂಕಾರವನ್ನು ಮಾಡಿ ಕಳುಹಿಸಿದಳು. ಹಿರಣ್ಯಕಶಿಪುವು ವಿನಯದಿಂದ ಬಳಿಗೆ ಬಂದು ಭಕ್ತಿಯಿಂದ ಕಾಲಿಗೆರಗಿದ ಮಗನನ್ನು ಬಾಯಿ ತುಂಬಾ ಹರಸಿ ಎತ್ತಿಕೊಂಡನು, ಆನಂದಪಟ್ಟನು.
ಈ ಸಲ ಹೇಳು ಮಗನೇ, ನೀನು ಕಲಿತಿರುವ ವಿದ್ಯೆಗಳಲ್ಲಿ ಶ್ರೇಷ್ಠವಾದುದು ಯಾವುದು ಎಂದು ಕೇಳಿದನು. ಪ್ರಹ್ಲಾದನು ತನ್ನಂತರಂಗದಲ್ಲಿರುವುದನ್ನೇ ಹೇಳಿದನು. ತಂದೆಯೇ, ಶ್ರವಣ, ಕೀರ್ತನ, ಸ್ಮರಣ, ಪಾದಸೇವನ, ಅರ್ಚನ, ವಂದನ, ದಾಸ್ಯ, ಸಖ್ಯ, ಆತ್ಮನಿವೇದನ ಎಂಬ 9 ವಿಧವಾಗಿ ಶ್ರೀಹರಿಯನ್ನು ಭಕ್ತಿ ಮಾಡುವುದೇ ಉತ್ತಮೋತ್ತಮವಾದ ವಿದ್ಯೆಯು ಎಂದನು. ಅದನ್ನು ಕೇಳಿ ದೈತ್ಯಪತಿಗೆ ಕೋಪ ಬಂತು. ತುಟಿಗಳು ಅಲುಗೆದವು. ರೋಷದಿಂದ ಉರಿಯುತ್ತಾ, ಆಚಾರ್ಯ ಪುತ್ರರೇ, ಮಗನಿಗೆ ಏನು ಕಲಿಸಿದಿರಿ ಎಂದು ರೇಗಿದನು. ಅವರು, ದೈತ್ಯೇಂದ್ರ, ಇದನ್ನು ನಾವು ಕಲಿಸಿಲ್ಲ, ಯಾರು ಕಲಿಸಿದರೋ ಅದು ಗೊತ್ತಿಲ್ಲ. ಈ ದುರ್ಬುದ್ಧಿಯು ಇವನಿಗೆ ಸಹಜವಾಗಿ ಬಂದಂತಿದೆ, ಅದರಿಂದ ನಮ್ಮ ಮೇಲೆ ಕೋಪ ಮಾಡಬೇಡ ಎಂದು ಕೈಮುಗಿದರು. ಆಗ ಆ ದಾನವ ಚಕ್ರವರ್ತಿಯು ಮಗನನ್ನೇ ಕೇಳಿದನು, ಎಲಾ, ಈ ದುರ್ಮತಿಯು ನಿನಗೆ ಎಲ್ಲಿಂದ ಬಂತು? ಮಗನು ವಿನಯವನ್ನು ಬಿಡದೆ ಹೇಳಿದನು, ಇದು ನನಗೆ ಸಹಜವಾಗಿ ಬಂದಿದೆ, ಯಾರೂ ಕಲಿಸಲಿಲ್ಲ. ಅದನ್ನು ಕೇಳಿ ಕೋಪದಿಂದ ಕುರುಡನಾಗಿ ಮಗನನ್ನು ತೊಡೆಯ ಮೇಲಿಂದ ತಳ್ಳಿಬಿಟ್ಟನು. ಇನ್ನು 5 ವರ್ಷ ಈಗಲೇ ತಂದೆ ತಾಯಿಗಳನ್ನು ಬಿಟ್ಟು ನನ್ನು ಕೊಂದು ವಿಷ್ಣುವಿಗೆ ಭಕ್ತನಾದ ಇವನು ಇರುವುದೇ? ಇವನು ಮಗನಾದರೂ ಪರಿಹರಿಸಲು ತಕ್ಕವನು, ಏನಾದರೂ ಮಾಡಿ ಇವನನ್ನು ಕೊಂದು ಹಾಕಿ ಎಂದು ಆಜ್ಞೆ ಮಾಡಿದನು. ರಾಕ್ಷಸರು ಏನು ಮಾಡಿದರೂ ಆತನನ್ನು ಏನೂ ಮಾಡಲಾಗಲಿಲ್ಲ. ದಾನವೇಂದ್ರನು ತಾನೇ ಎದುರಿಗೆ ನಿಂತು ಆ ಮಗುವನ್ನು ದಿಗ್ಗಜಗಳಿಂದ ತುಳಿಸಿದನು, ಭಾರಿಯ ಹಾವುಗಳಿಂದ ಕಚ್ಚಿಸಿದನು, ಮಾಟ ಮಾಡಿಸಿದನು, ಬೆಟ್ಟಗಳಿಂದ ನೂಕಿಸಿದನು, ಗುಂಡಿ ತೆಗೆದು ಹೂಳಿದನು, ವಿಷವನ್ನು ಕುಡಿಸಿದನು, ಹಿಮ, ಬಿರುಗಾಳಿ, ಬೆಂಕಿ, ಸಮುದ್ರಗಳಲ್ಲಿ ಹಾಕಿಸಿದನು. ಏನು ಮಾಡಿದರೂ ಪ್ರಹ್ಲಾದನಿಗೆ ಏನೂ ಆಗಲಿಲ್ಲ. ಇಂದ್ರನಿಗೆ ಪ್ರಹ್ಲಾದನ ಯೋಚನೆಯೇ ಯೋಚನೆಯಾಯಿತು. ಇದೇನು ವಿಚಿತ್ರ, ಇವನು ಯಾರಿಗೂ ಹೆದರುವುದಿಲ್ಲ, ಇವನೇ ನನಗೆ ಮುಖ್ಯವಾಗಿರುವನಲ್ಲ ಎಂದು ಬಹಳ ವ್ಯಥೆಪಟ್ಟನು. ಆಚಾರ್ಯ ಪುತ್ರನು ಏಕಾಂತದಲ್ಲಿ ಆತನ ಬಳಿಗೆ ಹೋಗಿ, ದೈತ್ಯೇಂದ್ರ, ನೀನು ಗೆಲ್ಲದವರಿಲ್ಲ. ಇಂತಹ ಏಕಶೂರನು ಈ ಹುಡುಗನಿಗಾಗಿ ಇಷ್ಟು ಚಿಂತಿಸಬಾರದು. ಶುಕ್ರಾಚಾರ್ಯರು ಬಂದ ಮೇಲೆ ಅವರು ಇವನನ್ನು ಸುಲಭವಾಗಿ ತಿದ್ದುವರು. ಅದುವರೆಗೂ ಇವನು ನಮ್ಮಲ್ಲಿ ಇರಲಿ ಎಂದರು. ದಾನವ ಚಕ್ರವರ್ತಿಯು ಹಾಗೆಯೇ ಮಾಡಿ ಎಂದನು. ಪ್ರಹ್ಲಾದನು ಮತ್ತೆ ಗುರುಕುಲಕ್ಕೆ ಹೋದನು. ಅಲ್ಲಿಯ ಹುಡುಗರು ಅವನನ್ನು ಆಟಕ್ಕೆ ಕರೆದರು. ಆತನು ಆ ಹುಡುಗರಿಗೆ ಹರಿಭಕ್ತಿಯನ್ನು ಬೋಧಿಸಿದನು. ದೇಹವು ನಾಶವಾಗುವುದಕ್ಕಿಂತ ಮುಂಚೆ ಪೂರ್ಣ ಸುಖವನ್ನು ಪಡೆಯಬೇಕು. ಮುಕುಂದನ ಚರಣಾಂಬುಜವನ್ನು ಆಶ್ರಯಿಸುವುದೊಂದೇ ಅದಕ್ಕೆ ದಾರಿಯು. ಅದರಿಂದ ಎಲೈ ದೈತ್ಯಪುತ್ರರ, ಭೋಗಗಳಿಗಾಗಿ ಹಂಬಲಿಸುವ ಈ ದೈತ್ಯರ ಸಹವಾಸವನ್ನು ಬಿಟ್ಟು ಆದಿದೇವನಾದ ನಾರಾಯಣನನ್ನು ಸೇರಿ ಕೃತಾರ್ಥರಾಗಿರಿ. ರಾಕ್ಷಸ ಸ್ವಭಾವವನ್ನು ಬಿಟ್ಟು ಸರ್ವಭೂತಗಳಲ್ಲಿಯೂ ದಯೆ ಇಡಿರಿ. ಶ್ರೀಮನ್ನಾರಾಯಣನು ಒಲಿಯುವನು. ಪರಮಾತ್ಮನನ್ನು ತೋರಿಸಿಕೊಡುವ ವಿದ್ಯೆಯೇ ವಿದ್ಯೆಯು, ಅದನ್ನು ಕಲಿಯಿರಿ ಎಂದು ಬೋಧಿಸಿದನು. ಅವರೆಲ್ಲರೂ ಆಶ್ಚರ್ಯಪಟ್ಟು, ನೀನು ಇದನ್ನೆಂತು ಕಲಿತೆ ಎಂದು ಕೇಳಿದರು. ಪ್ರಹ್ಲಾದನು ಹೇಳಿದನು, ನನಗೆ ಪೂಜ್ಯರಾದ ನಾರದರು ಈ ಕಥೆಯನ್ನು ಹೇಳಿದ್ದರು. ಕೇಳಿ, ನಮ್ಮ ತಂದೆಯು ತಪಸ್ಸಿಗಾಗಿ ಹೋದಾಗ ದೇವತೆಗಳು ಆತನು ಮಡಿದನೆಂದು ನಮ್ಮ ರಾಜಧಾನಿಯನ್ನು ಕೊಳ್ಳೆ ಹೊಡೆದರು. ಇಂದ್ರನು ನಮ್ಮ ತಾಯಿಯನ್ನು ಕೈ ಸೆರೆ ಹಿಡಿದು ಎಳೆದುಕೊಂಡು ಹೋದನು. ಆಗ ದಾರಿಯಲ್ಲಿ ನಾರದರು ಸಿಕ್ಕಿ, ಮಹೇಂದ್ರ, ಈಕೆಯನ್ನು ಬಿಡು, ಈಕೆಯ ಹೊಟ್ಟೆಯಲ್ಲಿ ಪರಮ ಭಾಗವತನಿರುವನು ಎಂದು ಬಿಡಿಸಿಕೊಂಡು ತಮ್ಮ ಆಶ್ರಮಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಅವರು ಗರ್ಭವತಿಯಾದ ನಮ್ಮ ತಾಯಿಗೆ ಭಾಗವತ ಧರ್ಮಗಳನ್ನೆಲ್ಲ ಉಪದೇಶ ಮಾಡಿದರು. ಆದರೆ ಅದು ನಮ್ಮ ತಾಯಿಗೆ ಮರೆತು ಹೋಯಿತು. ನನಗೆ ಅವೆಲ್ಲವೂ ನೆನಪಿರುವುದು. ಮಿತ್ರರೇ, ಚಿನ್ನವನ್ನು ತೆಗೆಯುವವನು ಚಿನ್ನವಿರುವ ಕಲ್ಲುಗಳಲ್ಲಿ ಹುಡುಕಿ ಚಿನ್ನವನ್ನು ತೆಗೆಯುವಂತೆ ವಿವೇಕಿಯಾದವನು ದೇಹದಲ್ಲಿರುವ ಆತ್ಮವನ್ನು ತಿಳಿದು ಗ್ರಹಿಸಬೇಕು. ಭಗವಂತನ ಪ್ರೀತಿಯನ್ನು ಸಂಪಾದಿಸುವುದಕ್ಕೆ ಭಾಗವತ ಧರ್ಮವೇ ಶ್ರೇಷ್ಠವಾದ ಸಾಧನವು. ಅದು 9 ವಿಧವಾಗಿರುವುದು. ಅದು ಪರಮ ಸೌಖ್ಯವನ್ನು ಸಂಪಾದಿಸಿಕೊಡುವುದು. ಎಲ್ಲಕ್ಕಿಂತ ಮುಖ್ಯವಾಗಿ ಸಕಲವನ್ನು ಭಗವಂತನೆಂಬ ಭಾವನೆಯಿಂದ ಕಾಣಿರಿ. ಅದಕ್ಕಿಂತ ದೊಡ್ಡದು ಇನ್ನಿಲ್ಲ. ಹೀಗೆ ಹೇಳಿದ ಪ್ರಹ್ಲಾದನಿಂದ ದೈತ್ಯ ಬಾಲಕರೆಲ್ಲರೂ ವಿಷ್ಣು ಭಕ್ತಿಯನ್ನು ಕಲಿತರು. ಚಂಡ ಅಮರ್ಕರು ಅದನ್ನು ತಪ್ಪಿಸಲು ತಮ್ಮಿಂದ ಸಾಧ್ಯವಿಲ್ಲವೆಂದು ತಿಳಿದು ಹೋಗಿ ಎಲ್ಲವನ್ನೂ ದೈತ್ಯಪತಿಗೆ ತಿಳಿಸಿದರು. ಆತನಿಗೆ ಆ ಮಗನ ನಡವಳಿಕೆಯನ್ನು ಕೇಳಿ ಕೋಪವು ತಾನೇ ತಾನಾಯಿತು. ಆತನನ್ನು ಕರೆಯಿಸಿಕೊಂಡನು. ಶಾಂತವಾಗಿ ವಿನಯವಾಗಿ ಕೈಮುಗಿದುಕೊಂಡು ನಿಂತಿರುವ ಮಗನನ್ನು ನೋಡಿ ಹಿರಣ್ಯಕಶಿಪುವು, ಲೋಕಗಳನ್ನೆಲ್ಲ ಗೆದ್ದಿರುವ ನನ್ನನ್ನು ಲಕ್ಷ್ಯ ಮಾಡದಿರುವೆಯಲ್ಲ, ನಿನಗೆ ಯಾರ ಬಲವಿದೆಯೋ ಎಂದು ಹೆದರಿಸಿದನು. ಪ್ರಹ್ಲಾದನು ಹೆದರದೆ, ತಂದೆಯೇ, ನನಗೆ ಶ್ರೀಹರಿಯೇ ಬಲವು. ನಿನಗೂ ಬಲಿಷ್ಠರೆಂದೆನಿಸುವ ಇತರರಿಗೂ ಆತನೇ ಬಲವು. ತಂದೆಯೇ, ನಿನ್ನ ಹಠವನ್ನು ಬಿಡು. ಮಹಾವಿಷ್ಣುವು ಯಾರಿಗೂ ಶತ್ರುವಲ್ಲ. ದುರ್ಮಾರ್ಗವನ್ನು ಹಿಡಿದ ಮನಸ್ಸು ಶತ್ರುವಲ್ಲದೆ ಬೇರೆ ಶತ್ರುಗಳು ಇನ್ನೆಲ್ಲುಂಟು? ಅದರಿಂದ ಮೊದಲು ನಿನ್ನ ಮನಸ್ಸನ್ನು ಗೆಲ್ಲು. ಆಗ ಎಲ್ಲೆಲ್ಲೂ ಇರುವ ಆ ಜಗದೀಶನು ಒಲಿಯುವನು ಎಂದನು.
ಹಿರಣ್ಯಕಶಿಪುವು ಕೋಪದಿಂದ ಮೈಮರೆತನು. ಹಾರಾಡುತ್ತಾ, ಎಲ್ಲೆಲ್ಲ ನನಗಿಂತಲೂ ಬೇರೆಯಾದ ಜಗದೀಶ್ವರನು ಒಬ್ಬನಿರುವನೇ? ಅವನು ಎಲ್ಲೆಲ್ಲಿಯೂ ಇರುವುದಾದರೆ ಈ ಕಂಬದಲ್ಲಿಯೂ ಇರುವನೇ? ಇದು ಈಗ ನಾನು ತಲೆಯನ್ನು ಕಡಿಯುವೆನು. ನಿನ್ನ ರಕ್ಷಕನಾದ ಹರಿಯು ಇರುವುದಾದರೆ ಅವನು ಬಂದು ನಿನ್ನನ್ನು ಬಿಡಿಸಿಕೊಳ್ಳಲಿ ಎಂದು ಕೈಯಲ್ಲಿದ್ದ ಕತ್ತಿಯನ್ನು ಜಂಪಿಸಿ ಸಿಂಹಾಸನದಿಂದ ಎದ್ದು ಓಡಿ ಬಂದು ಆ ಪ್ರಹ್ಲಾದನನ್ನು ಹಿಡಿದುಕೊಂಡು ಒದರುತ್ತಾ, ತೋರಿಸೋ ನಿನ್ನ ಆ ಹರಿ ತೋರಿಸು, ಈ ಕಂಬದಲ್ಲಿ ತೋರಿಸು ಎಂದು ಕಂಬವನ್ನು ತನ್ನ ಮುಷ್ಟಿಯಿಂದ ಹೊಡೆದನು. ಕೂಡಲೇ ಬ್ರಹ್ಮಾಂಡದ ಕಟಾಹವು ಬಿರಿಯುವಂತೆ ಮಹಾಭಯಂಕರವಾದ ಶಬ್ದವಾಯಿತು. ಹಿರಣ್ಯಕಶಿಪುವು ಆ ಶಬ್ದವನ್ನು ಕೇಳಿ ಹೆದರಿದನು. ಮಿಕ್ಕವರ ಮಾತೇನು, ಕಂಬವು ಒಡೆಯಿತು. ಆಗ ಮೃಗವೂ ಅಲ್ಲದೆ ಮನುಷ್ಯನೂ ಅಲ್ಲದೆ ಅರ್ಧ ಮೃಗವಾದ ಶ್ರೀ ನರಸಿಂಹನು ಮಹಾರ್ಭಟದಿಂದ ಕಂಬವನ್ನು ಒಡೆದುಕೊಂಡು ಈಚೆಗೆ ಬಂದನು. ಅಬ್ಬಾ, ಆ ಭಯಂಕರವಾದ ರೂಪವನ್ನು ಯಾರು ತಾನೇ ನೋಡಬಹುದು? ಕಣ್ಣುಗಳು ಕರಗಿದ ಕನಕದಂತೆ ಉರಿಯುತ್ತಿವೆ. ಸರಿಯ ಕೇಸರಗಳು ನಿಮಿರಿ ನಿಂತು ಭಯಂಕರವಾಗಿವೆ. ನೆತ್ತಿಯು ಅಂತರಿಕ್ಷವನ್ನು ಭೇದಿಸುವಂತಿದೆ. ಸಾವಿರಾರು ತೋಳು, ಅವುಗಳಲ್ಲೆಲ್ಲ ದಿವ್ಯಾಯುಧಗಳು, ಆ ಆಯುಧಗಳಿಗಿಂತ ತೀವ್ರಗಳಾಗಿರುವ ಉಗುರುಗಳು. ಮಾನವೇಂದ್ರನು ಗದೆಯನ್ನು ಹಿಡಿದು ನರಸಿಂಹನ ಮೇಲೆ ಬಿದ್ದನು. ಆದರೇನು, ಬೆಂಕಿಯ ಮೇಲೆ ಬಿದ್ದ ಪತಂಗದಂತಾಯಿತು. ನರಸಿಂಹಸ್ವಾಮಿಯು ಗರುಡನು ಮಹಾಸರ್ಪವನ್ನು ಹಿಡಿಯುವಂತೆ ಆ ಹಿರಣ್ಯಕಶಿಪುವನ್ನು ಹಿಡಿದನು. ಕೊಂಚ ಹೊತ್ತು ಆಟವಾಡಿಸಿದಂತೆ ಆಡಿಸಿ ಕೊನೆಗೆ ಅವನನ್ನು ಹಿಡಿದು ಸಭಾಮಂಟಪದ ಹೊಸಲ ಮೇಲೆ ಕುಳಿತು ಅವನನ್ನು ತೊಡೆಯ ಮೇಲೆ ಹಾಕಿಕೊಂಡು ಉಗುರುಗಳಿಂದಲೇ ಸೀಳಿ ಅವನ ಕರುಳುಗಳನ್ನು ಎಳೆದು ಮಾಲೆ ಹಾಕಿಕೊಂಡನು. ಆ ನರಸಿಂಹನ ಗರ್ಜನೆಯನ್ನು ಕೇಳಿ ದಿಗ್ಗಜಗಳು ಕಿರುಚಿಕೊಂಡ ಮೇಲೆ ಇನ್ನೇನು? ದೈತ್ಯನನ್ನು ವಧಿಸಿದ ಸ್ವಾಮಿಯು ಸಿಂಹಾಸನದಲ್ಲಿ ಕುಳಿತನು. ಎಲ್ಲರೂ ದೂರ ದೂರದಲ್ಲಿ ನಿಂತು ಹೊಗಳಿದರು. ಯಾರಿಗೂ ಸಮೀಪಕ್ಕೆ ಹೋಗಲು ಧೈರ್ಯವಾಗಲಿಲ್ಲ. ಆಗ ಎಲ್ಲರೂ ಸೇರಿ ಯಾರಿಗಾಗಿ ನರಸಿಂಹಾವತಾರವಾಯಿತು ಆ ಪ್ರಹ್ಲಾದನನ್ನೇ ಮುಂದಿಟ್ಟುಕೊಂಡು ಆತನ ಬಳಿಗೆ ಹೋದರು. ಶ್ರೀ ನರಸಿಂಹಸ್ವಾಮಿಯು ಪ್ರಹ್ಲಾದನನ್ನು ತಬ್ಬಿಕೊಂಡು ತಲೆಯ ಮೇಲೆ ಕೈಯಿಟ್ಟು, ಏನು ಬೇಕು ಹೇಳಿಕೋ ಎಂದನು. ಆಗ ಪ್ರಹ್ಲಾದನು ನಮಸ್ಕಾರ ಮಾಡಿ, ಸ್ವಾಮಿ, ನಿನ್ನ ದಯೆಯೊಂದಲ್ಲದೆ ಮತ್ತೇನೂ ಬೇಕಿಲ್ಲ. ನಿನ್ನ ದಯೆಯಿಂದ ನನ್ನ ಮನಸ್ಸಿನಲ್ಲಿ ಏನೂ ಕೋರಿಕೆಗಳು ಹುಟ್ಟದಿರಲಿ ಎಂದು ಪ್ರಾರ್ಥಿಸಿದನು.
ಸ್ವಾಮಿಯು, ನೀನು ಈ ಮನ್ವಂತರದಲ್ಲಿ ದೈತ್ಯ ದಾನವ ಚಕ್ರವರ್ತಿಯಾಗಿ ಧರ್ಮದಿಂದ ರಾಜ್ಯವಾಳು ಎಂದು ಆಜ್ಞೆ ಮಾಡಿ ತನ್ನ ಲೋಕಕ್ಕೆ ತೆರಳಿದನು. ಆತನ ಅಪ್ಪಣೆಯಂತೆ ಚತುರ್ಮುಖನು ಪ್ರಹ್ಲಾದನಿಗೆ ದೈತ್ಯ ರಾಜ್ಯಾಭಿಷೇಕವನ್ನು ಕ್ರಮವಾಗಿ ಮಾಡಿಸಿದನು. ಹೀಗೆ ಮಹಾವಿಷ್ಣುವಿನ ದ್ವಾರಪಾಲಕರಾಗಿದ್ದ ಜಯ ವಿಜಯರು ದಿತಿಯ ಮಕ್ಕಳಾಗಿದ್ದು ಶ್ರೀಹರಿಯಲ್ಲಿ ವೈರವನ್ನು ಮಾಡಿ ಹತರಾದರು. ಅವರೇ ಮುಂದೆ ರಾವಣ ಕುಂಭಕರ್ಣರಾಗಿ ರಾಮ ಪರಾಕ್ರಮದಿಂದ ಹತರಾದರು. ಅವರೇ ಮತ್ತೆ ಶಿಶುಪಾಲ ದಂತವಕ್ತ್ರರಾಗಿ ಜನಿಸಿದ್ದು ಶ್ರೀಕೃಷ್ಣನಲ್ಲಿ ದ್ವೇಷ ಮಾಡುತ್ತಿದ್ದು ಸಾಯುಜ್ಯವನ್ನು ಪಡೆದರು. ಹೀಗೆ ಕೃಷ್ಣನಲ್ಲಿ ವೈರ ಮಾಡುವವರು ಕಂಜ ಕೀಟ ನ್ಯಾಯದಂತೆ ಮುಕ್ತರಾಗುವರು ಎಂದು ನರಸಿಂಹಾವತಾರದ ಕಥೆಯನ್ನು ಹೇಳಿ ಮುಂದೆ ತ್ರಿಪುರ ದಹನದ ಕಥೆಯನ್ನು ಹೇಳಿದನು. ಇದರೊಂದಿಗೆ 20ನೆಯ ಅಧ್ಯಾಯವು ಮುಕ್ತಾಯವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.